ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿನ ಮಂಗಳಾದೇವಿ ಪ್ರದೇಶದಲ್ಲಿ ಆ ವಾರ್ಡಿನ ಸದಸ್ಯರು ಹಾಗೂ ಮಾಜಿ ಮೇಯರ್ ಆದ ಪ್ರೇಮಾನಂದ ಶೆಟ್ಟಿಯವರ ಮೇಯರ್ ಅವಧಿಯಲ್ಲಿ ಕಾಮಗಾರಿಯ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಕೈಗೊಂಡು ಮಂಗಳೂರು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ವತಿಯಿಂದ ನೂತನವಾಗಿ ನಿರ್ಮಿಸಲಾದ ಮಂಗಳಾದೇವಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪಶುವೈದ್ಯ ಚಿಕಿತ್ಸಾಲಯ, ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳಿಗೆ ವಸತಿ ಸಮುಚ್ಚಯ, ಹೊಸದಾಗಿ ನಿರ್ಮಿಸಿದ ಬಸ್ ಟರ್ಮಿನಲ್ ಹಾಗೂ ಸಾರ್ವಜನಿಕರಿಗೆ ಉದ್ಯಾನವನದ ಉದ್ಘಾಟನಾ ಕಾರ್ಯಕ್ರಮವನ್ನು ಮೇಯರ್ ಮನೋಜ್ ಕುಮಾರ್, ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು ಮಂಗಳೂರು ದಕ್ಷಿಣದ ಶಾಸಕ ವೇದವ್ಯಾಸ್ ಕಾಮತ್, ಆ ವಾರ್ಡಿನ ಬಹಳ ಅಚ್ಚುಮೆಚ್ಚಿನ ಸದಸ್ಯ ಹಾಗೂ ಪಾಲಿಕೆಯ ಮುಖ್ಯ ಸಚೇತಕ ಪ್ರೇಮಾನಂದ ಶೆಟ್ಟಿಯವರ ನೇತೃತ್ವದಲ್ಲಿ ಬಹಳ ಅದ್ಧೂರಿಯಾಗಿ ನೆರವೇರಿತು. ಒಟ್ಟು ರೂಪಾಯಿ ಐದು ಪಾಯಿಂಟ್ ಎಂಟು ಐದು ಕೋಟಿ ವೆಚ್ಚದ ಸದ್ರಿ ಕಾಮಗಾರಿಯಲ್ಲಿ ಸುಮಾರು ಸಾವಿರದ ಇನ್ನೂರು ಚದರ ಮೀಟರ್ ವಿಸ್ತೀರ್ಣದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಇನ್ನೂರ ನಲವತ್ತು ಚದರ ಮೀಟರ್ ವಿಸ್ತೀರ್ಣದ ಪಶು ವೈದ್ಯಕೀಯ ಆಸ್ಪತ್ರೆ ನಿರ್ಮಿಸಲಾಗಿರುತ್ತದೆ. ಕಟ್ಟಡದ ನೆಲಮಹಡಿಯಲ್ಲಿ ಅಲೋಪತಿ ಹಾಗೂ ಹೋಮಿಯೋಪತಿ, ಫಿಸಿಯೋಥೆರಪಿ, ಡೆಂಟಲ್ ಕ್ಲಿನಿಕ್, ವೈದ್ಯಾಧಿಕಾರಿ ಹಾಗೂ ಪರೀಕ್ಷಣಾ ಕೊಠಡಿ, ಲ್ಯಾಬ್, ತುರ್ತು ಚಿಕಿತ್ಸಾ ಕೊಠಡಿ, ಔಷಧಾಲಯ, ಇಂಜೆಕ್ಷನ್ ಕೊಠಡಿ, ರೆಕಾರ್ಡ್ ಕೊಠಡಿ ಹಾಗೂ ಸಭಾಂಗಣ. ಹಾಗೆಯೇ ಮೊದಲನೇ ಅಂತಸ್ತಿನಲ್ಲಿ ಹೆರಿಗೆ ಕೊಠಡಿ, ಸ್ಟೆರಿಲೈಸೇಷನ್ ಕೊಠಡಿ, ವಾರ್ಡ್, ಶಸ್ತ್ರಚಿಕಿತ್ಸಾಲಯ, ಡಯಾಲಿಸಿಸ್ ಕೊಠಡಿ ಮುಂತಾದವುಗಳು ಮತ್ತು ಪಶು ವೈದ್ಯಕೀಯ ಚಿಕಿತ್ಸಾಲಯದಲ್ಲಿ ಕ್ಯಾಟಲ್ ರೂಮ್, ಆಪರೇಷನ್ ಥಿಯೇಟರ್, ಔಷಧಾಲಯ, ಸಾಕು ಪ್ರಾಣಿಗಳ ಚಿಕಿತ್ಸಾ ಕೊಠಡಿ, ವೈದ್ಯಾಧಿಕಾರಿಗಳ ಕೊಠಡಿಗಳನ್ನು ನಿರ್ಮಿಸಲಾಗಿದೆ. ನೂರ ಹತ್ತು ಮೀಟರ್ ಉದ್ದ, ಹನ್ನೊಂದು ಮೀಟರ್ ಅಗಲದ ಬಸ್ ಬೇ, ನಾಲ್ಕು ಮೀಟರ್ ಅಗಲದ ಫುಟ್ಪಾತ್ ಅನ್ನು ನಿರ್ಮಿಸಲಾಗಿದೆ ಹಾಗೂ ಸಾರ್ವಜನಿಕರಿಗೆ ಸಂಜೆ ಹೊತ್ತಿನಲ್ಲಿ ಕಾಲ ಕಳೆಯಲು ಉದ್ಯಾನವನ ನಿರ್ಮಿಸಲಾಗಿದೆ. ಈ ಎಲ್ಲ ಕಾಮಗಾರಿಗಳನ್ನು ಅತ್ಯಂತ ವ್ಯವಸ್ಥಿತವಾಗಿ ನಿರ್ಮಿಸಲಾಗಿದ್ದು, ಉದ್ಘಾಟನಾ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಉಪಮೇಯರ್ ಭಾನುಮತಿ ಪಿಎಸ್, ಮಾಜಿ ಮೇಯರ್ ಸುಧೀರ್ ಶೆಟ್ಟಿ, ಪಾಲಿಕೆಯ ಹಲವು ವಾರ್ಡಿನ ಸದಸ್ಯರುಗಳು, ಅಧ್ಯಕ್ಷರು ಹಾಗೂ ಸಿಬ್ಬಂದಿ ವರ್ಗಗಳು ಉಪಸ್ಥಿತರಿದ್ದರು.
ಈ ಭಾಗದ ಜನಸಾಮಾನ್ಯರ ಒಂದು ಕೂಗು ಇತ್ತೇನು ಹೇಳಿದ್ರೆ, ಮಂಗಳಾದೇವಿ ದೇವಸ್ಥಾನದ ಪರಿಸರ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಹೊಂದಿದೆ. ಇಲ್ಲಿ ಬರುವಂತಹ ನೇನು ವಿಶೇಷ ಮಂಗಳಾದೇವಿ ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಸಾಕಷ್ಟು ಸಾರಿಗೆ ವ್ಯವಸ್ಥೆಯಲ್ಲಿ ಬದಲಾದ ನಂತರ ಮಂಗಳಾದೇವಿಯ ಏನು ಆ ಜಂಕ್ಷನ್ ಅಲ್ಲಿ ಸಾಕಷ್ಟು ನಗರದ ಮೂಲೆ ಮೂಲೆಗಳಿಂದ ಬಸ್ಸುಗಳು ಇಲ್ಲಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಕೂಡ ಬಸ್ಸು ತಂಗುದಾಣಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಆಡ್ಬೇಕು ಆಗ್ಬೇಕೆನ್ನುವಂತಹ ಬೇಡಿಕೆ ಕೆಲವು ದಶಕಗಳಿಂದ ಈ ಭಾಗದ ಜನರ ಒಂದು ಬೇಡಿಕೆ ಆಗಿತ್ತು. ಈ ನಿಟ್ಟಿನಲ್ಲಿ ಇದೆಲ್ಲವನ್ನ ಒಂದು ಸಾಕಾರಗೊಳಿಸಬೇಕು, ಈಡೇರಿಸಬೇಕು ಎನ್ನುವ ದಿಸೆಯಿಂದ ಕಳೆದ ಎರಡು ವರ್ಷದ ಹಿಂದೆ ಏನು ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿಯಲ್ಲಿ ಮತ್ತು ಮಂಗಳೂರು ಮಹಾನಗರ ಪಾಲಿಕೆಯ ಸಹಭಾಗಿತ್ವದಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಎಕರೆ ಭೂಮಿಯಲ್ಲಿ ಇಲ್ಲಿರುವಂತಹ ಹಳೆ ಕಟ್ಟಡ, ಅದು ವಸತಿ ಕಟ್ಟಡ ಇರ್ಬೋದು, ಆರೋಗ್ಯ ಕೇಂದ್ರ ಏನು ಆ ರನ್ ಆಗ್ತಾ ಇರುವಂತಹ ಕಟ್ಟಡ, ನಮ್ಮ ಪಶು ಚಿಕಿತ್ಸಾಲಯದ ಕಟ್ಟಡ ಇರ್ಬೋದು, ಅಥವಾ ನಮ್ಮ ವಾರ್ಡ್ ಕಚೇರಿ, ಇದೆಲ್ಲವನ್ನು ಕೂಡ ಆ ತೆರವುಗೊಳಿಸಿ ಈ ಜಾಗದಲ್ಲಿ ಒಂದು ನೂತನವಾದಂತಹ ಒಂದು ಎಲ್ಲ ವ್ಯವಸ್ಥೆಗಳಿರುವಂತಹ ಒಂದು ಆರೋಗ್ಯ ಕೇಂದ್ರ, ಪಶು ಚಿಕಿತ್ಸಾಲಯ ಕೇಂದ್ರ, ವಸತಿ, ನಮ್ಮ ನಗರ ಪಾಲಿಕೆ ಅಧಿಕಾರಿಗಳಿಗೆ ಬೇಕಿರುವಂತಹ ವಸತಿ ಸಮುಚ್ಚಯ, ಅದರಲ್ಲೂ ಕೂಡ ಮುಖ್ಯವಾಗಿ ಒಂದು ಬಸ್ಸು ತಂಗುದಾಣದ ವ್ಯವಸ್ಥೆಯನ್ನ ಮಾಡುವ ಒಂದು ಆ ಒಂದು ಕಾರ್ಯದಲ್ಲಿ ನಾವೆಲ್ಲರೂ ಒಟ್ಟಾಗಿ ಒಂದು ಯಶಸ್ವಿಯನ್ನ ಗಳಿಸಿದ್ದೇವೆ. ಇದಕ್ಕೆ ಕಾರಣಕರ್ತರು ನಮ್ಮ ಶಾಸಕರಾದಂತಹ ಡಿ ವೇದವ್ಯಾಸ್ ಕಾಮತ್ ಇರ್ಬೋದು, ಈ ಹಿಂದೆ ಈ ಭಾಗದಲ್ಲಿ ಸಂಸದರಾಗಿ ಕಾರ್ಯನಿರ್ವಹಿಸಿದಂತಹ ನಮ್ಮ ಸಂಸದರಾದಂತಹ ನಳಿನ್ ಕುಮಾರ್ ಕಟೀಲ್ ಅವರು ಇರ್ಬೋದು, ಆಗಿನ ನಮ್ಮ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳು, ಇವೆಲ್ಲರ ಸಹಕಾರದಿಂದ ಈ ಒಂದು ದೊಡ್ಡ ಯೋಜನೆಯನ್ನ ನಾವು ಇವತ್ತು ಇಲ್ಲಿ ಕಾರ್ಯಗತ ಮಾಡಲಿಕ್ಕೆ ನಮ್ಮನ್ನ ನಮ್ಮಿಂದ ಸಾಧ್ಯ ಆಗಿದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ.
ಪ್ರಪ್ರಥಮವಾಗಿ ಮಂಗಳಾಂಬಿಕೆಗೆ ಸಾಷ್ಟಾಂಗ ವಂದನೆಗಳನ್ನು ಮಾಡ್ತಾ ಇವತ್ತಿನ ಈ ಒಂದು ಅಭೂತಪೂರ್ವವಾದಂತಹ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಯೋಜನೆ ಅನುಷ್ಠಾನ ಆಗಿದೆ. ಈ ಭಾಗದ ಮಹಾನಗರ ಪಾಲಿಕೆ ಸದಸ್ಯರ ಪ್ರೇಮಾನಂದ್ ಶೆಟ್ಟಿ ಅವರ ಒಂದು ಕನಸಿನ ಯೋಜನೆ ಇವತ್ತು ಅನುಷ್ಠಾನ ಆಗಿದೆ. ಪ್ರೇಮಾನಂದ್ ಶೆಟ್ಟಿ ಅವರಿಗೆ ನಾನು ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೊಡ್ತೇನೆ. ಪ್ರೇಮಾನಂದ್ ಶೆಟ್ಟಿಗೆ ನೆನಪಿದೆ, ಎಲ್ಲ ಇಲಾಖೆ ಅಧಿಕಾರಿಗಳು ಇಲ್ಲಿ ಬಂದರು, ಡಿ ಸಿ ಅವರು ಇದೆಲ್ಲ ನೋಡಿದ್ರು. ಅವಾಗ ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ, ಹೀಗೀಗೆ ಮಾಡ್ಬೇಕು ಸರ್, ಹೀಗೀಗೆ ಮಾಡ್ಬೇಕು. ಅವಾಗ ಡಿ ಸಿ ಅವರಿಗೆ ಒಪ್ಪಿಗೆ ಆಯ್ತು. ಯಾಕಂದ್ರೆ ಸ್ಮಾರ್ಟ್ ಸಿಟಿ ಅವರು ಕೇವಲ ಯಾರೋ ಒಂದು ಸಲಹೆ ಸೂಚನೆಗಳನ್ನು ಕೊಡ್ತಾರೆ ಅಂತ ಹೇಳಿ ತಗೊಳ್ಳಲ್ಲ. ಸಲಹೆ ಸೂಚನೆಗಳನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿದ್ರೆ ಅಧಿಕಾರಿಗಳಿಗೆ ಕನ್ವಿನ್ಸ್ ಮಾಡಬೇಕು, ನಮ್ಮ ಪ್ಲಾನಿಂಗ್ ಒಳ್ಳೇದಿರ್ಬೇಕು, ಎಲ್ಲ ವ್ಯವಸ್ಥಿತವಾಗಿ ಅನುಷ್ಠಾನ ಮಾಡುವಂಥದ್ದಿರ್ಬೇಕು. ಹಾಗಾಗಿ ಎಲ್ಲ ಯೋಜನೆಗಳಿಗೆ ಹೇಗೆ ಹೇಗೆ ಮಾಡಬಹುದು ಅಂತ ಹೇಳುವಂಥದ್ದು ಸಂಪೂರ್ಣ ಮಾಸ್ಟರ್ ಮೈಂಡ್, ಮಾಸ್ಟರ್ ಪ್ಲಾನ್ ಮಾಡಿಕೊಟ್ಟವರು ಯಾರು ಅಂತ ಕೇಳಿದ್ರೆ ನಮ್ಮ ಪ್ರೇಮಾನಂದ ಶೆಟ್ಟಿ ಅವರು. ಹಾಗಾಗಿ ನಾವು ಈ ಭಾಗದ ಎಲ್ಲ ಬಂಧುಗಳು ನಾಳೆಯಿಂದ ಹಿಡಿದುಕೊಂಡು ನಾಳೆಯಿಂದ ಯಾರೆಲ್ಲ ಈ ವೆಟರ್ನರಿ ಆಸ್ಪತ್ರೆಗೆ ಬರ್ತಾರೆ, ಈ ಆರೋಗ್ಯ ಕೇಂದ್ರಕ್ಕೆ ಬರ್ತಾರೆ, ಈ ಪರಿಸರದಲ್ಲಿ ಬಸ್ ಹತ್ತುತ್ತಾರೆ, ಅವರೆಲ್ಲರೂ ಪ್ರೇಮಾನಂದ ಶೆಟ್ಟಿಯನ್ನು ನೆನಪಿಸ್ಕೊಳ್ಬೇಕು, ಅವರ ಕೊಡುಗೆ. ಯಾಕೆ ಅಂತ ಕೇಳಿದ್ರೆ ಅವರು ಹತ್ತು ವರ್ಷ ಇಪ್ಪತ್ತು ವರ್ಷದ ನಂತರದ ಯೋಚನೆ ಮಾಡಬಲ್ಲ ಸಾಮರ್ಥ್ಯ ಇರುವಂತ ಒಂದು ನಮ್ಮ ಜನಪ್ರತಿನಿಧಿ, ಅದು ಕೂಡ ಹಿರಿಯ ಕಾರ್ಪೊರೇಟರ್. ಅವರು ಇವತ್ತಿನದ ಆಲೋಚನೆ ಮಾಡಲ್ಲ, ಇನ್ನೊಂದು ಐದು ಹತ್ತು ಇಪ್ಪತ್ತು ವರ್ಷದ ನಂತರ ಏನೆಲ್ಲ ಮಾಡಬೇಕು ಅದನ್ನು ಚಿಂತನೆ ಮಾಡ್ತಾರೆ. ಮಂಗಳೂರು ನಗರದಲ್ಲಿ ಸ್ವತಂತ್ರ ಸಿಕ್ಕಿ ಎಪ್ಪತ್ತೈದು ವರ್ಷ ಆಯ್ತು. ಎಪ್ಪತ್ತೈದು ವರ್ಷದ ನಂತರ ನೀವು ಇವತ್ತು ಬರ್ಕೊಳ್ಳಿ, ನೀವು ಬರ್ಕೊಳ್ಳಿ, ಎಪ್ಪತ್ತೈದು ವರ್ಷದ ನಂತರ ಕಳೆದ ಒಂದು ಮೂರು ವರ್ಷದಲ್ಲಿ ನಾಲ್ಕು ವರ್ಷದಲ್ಲಿ ನಾನು ಶಾಸಕನಾದ ನಂತರ ನಮ್ಮ ಈ ತಂಡ ಗೆದ್ದು ಬಂದ ನಂತರ ಆದಂತ ಬದಲಾವಣೆಗಳನ್ನು ನೀವು ಕಾಣಿ. ಮಂಗಳಾದೇವಿಯ ಮುಖ್ಯ ರಸ್ತೆ ಹೇಗಿತ್ತು, ಹೇಗಾಯ್ತು, ಈ ಆರೋಗ್ಯ ಕೇಂದ್ರಗಳು ಹೇಗಿತ್ತು, ಹೇಗಾಯ್ತು, ಕಾರ್ ಸ್ಟ್ರೀಟ್ ಮುಖ್ಯ ರಸ್ತೆ ಹೇಗಿತ್ತು, ಹೇಗಾಯ್ತು, ಈ ಪರಿಸರದ ಎಲ್ಲ ರಸ್ತೆಗಳು ನೋಡಿ ಹೇಗಿತ್ತು, ಹೇಗಾಯ್ತು.